ನೀವು ಈ ಹಿಂದೆ ಹೇಳ್ಕೊಂಡಿದ್ರಿ ಯಾವುದೇ ಕಾರಣಕ್ಕೂ ಮೈತ್ರಿ ಬೇಡ ಅಂತ ನೀವು ಹೇಳಿಕೆ ಕೊಟ್ಟಿದ್ದೀರಾ, ಬಟ್ ಈಗ ನಿಮ್ಗೆ ಈ ವಿಷಯ ಸಮಾಧಾನಕರವಾಗಿದೆಯಾ?
ಅಲ್ಲಿ BJP ಒಂದು ನಮ್ಮ ಎದುರಾಳಿಗಳಿರ್ಬೋದು, ನಮ್ಮ ವಿರುದ್ಧ ಸೋತಂಥವ್ರು ಇರ್ಬೋದು, ಅವರೆಲ್ಲ ಹೆಂಗೆ ನಡ್ಕೊಂತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಮೈತ್ರಿ ಮುಂದಿನ ದಿನಗಳಲ್ಲಿ ವಿಲೀನ ಆಗುತ್ತೆ JDS ಬಿಜೆಪಿಯಲ್ಲೇ ಅನ್ನುವಂತ ಮಾತಿದೆ.
ಇಲ್ಲೇನು ಯಾವ್ದು ಅನುಮಾನಗಳಿಲ್ಲ. ನಾವು ನಮ್ಮ ಶಾಶ್ವತ ಸೂರ್ಯಚಂದ್ರ ಇರೋವರೆಗೂ JDS ಶಾಶ್ವತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ದೇಶಕ್ಕೆ ಮೋದಿ, ರಾಜ್ಯಕ್ಕೆ ಕುಮಾರಣ್ಣ ಅನ್ನುವಂತ ವಿಚಾರ.
ಕುಮಾರಣ್ಣವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಪೂರ್ಣ ಅವಧಿಯಲ್ಲಿ ಅನ್ನೋಂಥದ್ದು ಪ್ರತಿಯೊಬ್ಬರ ಮನೆ ಮನೆ ಮಾತಾಗಿರೋದ್ರಿಂದ
ಒಂದು 10ರಿಂದ 12 ಶಾಸಕರು ಸಂಪರ್ಕದಲ್ಲಿದ್ದಾರೆ, ಅದರಲ್ಲಿ ನಿಮ್ಮ ಹೆಸರು ಕೂಡ ಇತ್ತು ಅನ್ನುವಂಥ ಸುದ್ದಿ ಬಂತು.
ಯಾವುದೇ ಓಪಗಳಿಗೆ ನಾನು ಕಿವಿಗೊಡೋದಿಲ್ಲ.
ಇನ್ನು ಮೇಡಮ್, ಇವಾಗ ಮೈತ್ರಿಯಲ್ಲಿದ್ದೀರಾ, ಆದ್ರೆ ಈ ಹಿಂದೆ ನೀವು ಇದೇ ಬಿಜೆಪಿಯ ಪ್ರಬಲ ನಾಯಕ ಶಿವನಗೌಡ ನಾಯಕ್ ವಿರುದ್ಧ ಗೆದ್ದಿದ್ದು JDS ಪಕ್ಷದಿಂದ. ಈಗ ಮೈತ್ರಿಯ ಪರಿಸ್ಥಿತಿ ಬಗ್ಗೆನೇ ಮಾತಾಡೋದಾದ್ರೆ, ನೀವು ಈ ಹಿಂದೆ ಹೇಳ್ಕೊಂಡಿದ್ರಿ ಯಾವುದೇ ಕಾರಣಕ್ಕೂ ಮೈತ್ರಿ ಬೇಡ ಅಂತ ನೀವು ಹೇಳಿಕೆ ಕೊಟ್ಟಿದ್ದೀರಾ, ಬಟ್ ಈಗ ಮೈತ್ರಿ ಆಗಿದೆ, ವರಿಷ್ಠರ ತೀರ್ಮಾನ ಅಂತ ಹೇಳಿದ್ರು. ನಿಮ್ಗೆ ಈ ವಿಷಯ ಸಮಾಧಾನಕರವಾಗಿದೆಯಾ? ನಿಮ್ಮ ಕ್ಷೇತ್ರದಲ್ಲಿ ಬಿಜೆಪಿ ಕಾರ್ಯಕರ್ತರು ಏನಾದರೂ ಸಪೋರ್ಟಿವ್ ಆಗಿದ್ದಾರಾ ಅಥವಾ ಹೇಗೆ ಭಿನ್ನಾಭಿಪ್ರಾಯಗಳೇನಾದ್ರೂ ಇದೆಯಾ?
ಈಗ ಮೈತ್ರಿ ಬಗ್ಗೆ ನಾನೇನು ಮಾತಾಡೋದಿಲ್ಲ ಮೇಡಮ್. ಯಾಕಂದರೆ ನಮ್ಮ ಪಕ್ಷದ ವರಿಷ್ಠರು ಏನು ತೀರ್ಮಾನ ತಗೊಂತಾರ ಆ ತೀರ್ಮಾನದ ಪ್ರಕಾರನೇ ನಾವು ನಡ್ಕೊಂಡು ಬಂದ್ವಿ. ನನ್ನ ಕ್ಷೇತ್ರದ ವಿಷಯದಲ್ಲಿ ಅಲ್ಲಿ BJP ಒಂದು ನಮ್ಮ ಎದುರಾಳಿಗಳಿರ್ಬೋದು, ನಮ್ಮ ವಿರುದ್ಧ ಸೋತಂಥವ್ರು ಇರ್ಬೋದು, ಅವರೆಲ್ಲ ಹೆಂಗೆ ನಡ್ಕೊಂತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾಕಂದರೆ ಇಲ್ಲಿ MP ಚುನಾವಣೆ ಬಂತು, ಅವ್ರು ಹೇಳಿದ್ರು ನಮಗೆ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ನೀವು ಈ ಥರ ಮಾಡ್ರಿ ಮೈತ್ರಿ ಅದ ಇಲ್ಲಿ ಅಂತ ಹೇಳಿದ್ರು. ನಾವು ನ್ಯಾಯವಾಗಿ ನಾವು ನಡ್ಕೊಂಡಿವಿ, ಆದರೆ ಅವ್ರು ಹೆಂಗೆ ನಡ್ಕೊಂಡ್ರೆ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಿಜವಾಗ್ಲೂ ನನ್ನ ಕ್ಷೇತ್ರದ ಒಂದು ಜನರು ಏನು ತೀರ್ಮಾನ ಅದ ನನಗೆ ಗೊತ್ತಿಲ್ಲ. ಆದರೆ ನಾನು ಈಗ ಸದ್ಯ ನಮ್ಮ ಒಂದು ವರಿಷ್ಠರ ಏನು ತೀರ್ಮಾನ ಅದ ಆ ತೀರ್ಮಾನದ ಪ್ರಕಾರ ಪ್ರಾಮಾಣಿಕವಾಗಿ ನಾನು ಅವ್ರ ಜೊತೆಲೇ ನಮ್ಮ ಪಕ್ಷ ತೀರ್ಮಾನ ಜೊತೆ ನಾನು ಇದ್ದೀನಿ. ಅದನ್ನು ಬಿಟ್ಟರೆ ಮುಂದಿನ ದಿನಗಳು ನಮ್ಮ ತಾಲೂಕಿನ ಮತದಾರರು ಯಾವ ರೀತಿ ನೋಡ್ತಾರೆ, ಯಾಕಂದರೆ ನಾವು ಮೊದಲಿಂದ ಕೂಡ ಜನರ ತೀರ್ಮಾನನೇ ನನ್ನ ತೀರ್ಮಾನ ಅಂತ ಬಂದೀನಿ. ಮುಂದಿನ ದಿನಗಳಲ್ಲಿ ಏನೇ ಇದ್ರೂ ಪಕ್ಷ ತೀರ್ಮಾನಗಳ ಜೊತೆ ನಾನೇ ಇರ್ತೀನಿ.
ಈಗ JDS ಅಸ್ತಿತ್ವದ ಪ್ರಶ್ನೆ ಅಂತ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಅಸ್ತಿತ್ವ ಇಲ್ಲ, ಬಿಜೆಪಿ ಜೊತೆ ವಿಲೀನ ಆಗಬಹುದು ಅನ್ನೋ ಮಾತು ಕೂಡ ನಡೀತಾ ಇದೆ. ಮೈತ್ರಿ ಮುಂದಿನ ದಿನಗಳಲ್ಲಿ ವಿಲೀನ ಆಗುತ್ತೆ JDS ಬಿಜೆಪಿಯಲ್ಲೇ ಅನ್ನುವಂತ ಮಾತಿದೆ. ಹೇಗನ್ಸುತ್ತೆ ಈ ವಿಚಾರ ನಿಮ್ಗೆ?
ನಮ್ಮ JDSಗೆ ಒಂದು ತತ್ವ ಸಿದ್ಧಾಂತದ ಜಾತ್ಯತೀತ ನಿಲುವು ಇಟ್ಕೊಂಡು ನಮ್ಮ JDS ಪಕ್ಷ ದೇವೇಗೌಡರು ಭಾಳ ಕಟ್ಟಿ ಬೆಳೆಸಿದಂಥ ಪಕ್ಷ ಇದು. ಯಾವತ್ತೂ ಯಾವ ಪಕ್ಷದ ಜೊತೆ ವಿಲೀನ ಆಗಂಥದ್ದು ಯಾವುದು ಕನಸು ಕೂಡ ಕಾಣೋಕ್ಕಾಗೋದಿಲ್ಲ. ಅವರು ಪಕ್ಷನ ಉಳ್ಸಕ್ಕೆ ಹಗಲಿರುಳು ಹೋರಾಟನ ಇವತ್ತು ನೋಡ್ರಿ 93 94 ವರ್ಷ ವಯಸ್ಸು ಅವ್ರಿಗೆ ಆದರೂ ಕೂಡ ಪಕ್ಷದ ಒಂದು ಸಿದ್ಧಾಂತವನ್ನು ನಂಬ್ಕೊಂಡು ಯಾರು ಇರ್ತಾರ ಅವ್ರನ್ನೆಲ್ಲ ಉಳಿಸ್ಕೊಳ್ಳೋದಕ್ಕೆ ನಮ್ಮಂಥ ಸಾಮಾನ್ಯರನ್ನ MLA ಮಾಡ್ಯಾರ ಅಂದರೆ ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷ ಯಾವ ಪಕ್ಷದ ಜೊತೆ ವಿಲೀನ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ JDSಗೆ ಶಕ್ತಿ ಬರ್ತದ. ಇಡೀ ರಾಜ್ಯಾದ್ಯಂತ ದೇವೇಗೌಡರದೇ ಅಭಿಮಾನಿಗಳದರ, ಪಕ್ಷದ ಅಭಿಮಾನಿಗಳದರ. ಮತ್ತು ಇಲ್ಲಿ ಒಂದು ಆ ಯೋಜನೆಗಳು ಇವತ್ತು ನಾವು ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಯಾರ ನಮ್ಮ ಕುಮಾರಣ್ಣವರು ಯಾವ ರೀತಿ ಯೋಜನೆಗಳನ್ನು ಸೃಷ್ಟಿ ಮಾಡಿ ಜನರಿಗೆ ಅನುಕೂಲ ಮಾಡಿ ಕೊಟ್ಟಿದ್ರು, ಮತ್ತು ಅವರು ಆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದರು. ಸಾಮಾನ್ಯ ಒಂದು ಹಳ್ಳಿಯಲ್ಲಿ ಬಂದು ಒಂದು ಸಣ್ಣ ಗುಡಿಸಲಲ್ಲಿ ಅವರು ಊಟ ಮಾಡಿ ಒಂದು ವಾಸ್ತವ್ಯ ಮಾಡಿದಂಥ ಉದಾಹರಣೆಗಳಿರೋದ್ರಿಂದ ಮುಂದಿನ ದಿನಗಳಲ್ಲಿ JDSಗೆ ಭವಿಷ್ಯ ಅದ. ನಾನು ಇನ್ನೊಂದು ಪಕ್ಷದ ಬಗ್ಗೆ ಮಾತಾಡೋದಿಲ್ಲ. ನಾವು ಯಾವತ್ತೂ JDSನ ಈ ಕನ್ನಡಿಗರು ಇವತ್ತು ಇಡೀ ರಾಜ್ಯದಲ್ಲಿ ಆ ಕುಮಾರಣ್ಣನ ಪೂರ್ಣ ಮತದ ಬಹುಮತದಿಂದ ಮುಖ್ಯಮಂತ್ರಿಯಾಗಿ ನೋಡಬೇಕು, ಅವ್ರ ಸೇವೆಯನ್ನು ನಾವು ತಗೊಳ್ಬೇಕು ಅನ್ನೋಂಥದ್ದು ಕಾಯ್ತಿದ್ದಾರೆ. ಹಂಗಾಗಿ ಇವತ್ತು Nikhil Kumaraswamy ಅವರು ಕೂಡ ರಾಜ್ಯಾದ್ಯಂತ ಅವರು ಕೂಡ ಜನರೊಂದಿಗೆ ಜನತಾದಳ ಅಂತ ಅನ್ನೋಂಥ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇಲ್ಲೇನು ಯಾವ್ದು ಅನುಮಾನಗಳಿಲ್ಲ. ನಾವು ನಮ್ಮ ಶಾಶ್ವತ ಸೂರ್ಯಚಂದ್ರ ಇರೋವರೆಗೂ JDS ಶಾಶ್ವತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ Nikhil Kumaraswamy ಅವ್ರ ಬಗ್ಗೆನೇ ಹೇಳಿದ್ರಿ, ಅವರ ನಾಯಕತ್ವದ ಬಗ್ಗೆ. ಹೋದ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಅಂತೂ ಸಿಗ್ತಾ ಇದೆ. ಜನರೊಂದಿಗೆ ಜನತಾದಳ ಅಂತ ಏನೇನು ಅಭಿಯಾನ, ಮಿಸ್ಡ್ ಕಾಲ್ ಅಭಿಯಾನ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದೀರಾ. ಜನರಿಂದ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನೋದಾದ್ರೆ, ನೀವು ಕೂಡ ತುಂಬಾ ಕ್ಷೇತ್ರಗಳಿಗೆ ಹೋಗಿದ್ರಿ. Uttara Karnataka ದ ಬಹುತೇಕ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ನೀವು ಭಾಗಿಯಾಗಿದ್ರಿ ಅವ್ರ ಜೊತೆ. ಸೊ ಹೇಗನ್ನಿಸ್ತು ಅವರ ನಾಯಕತ್ವ? 3 ಸಲ ಸೋತಿದ್ದಾರೆ. ಸೊ ಮುಂದೆ JDS next face ಯಾರಪ್ಪ ಈ ನಾಯಕ ಅಂತ ಅಂದ್ರೆ Nikhil Kumaraswamy ಅವರೇ ಹೊರಹೊಮ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಅವರ ಈ ಹಿಂದಿನ 3 ಸೋಲು, ಮುಂದಿನ ಫ್ಯೂಚರ್ ಬಗ್ಗೆ ಹೇಳೋದಾದ್ರೆ?
ನಿಜವಾಗ್ಲೂ Nikhil Kumaraswamy ಅವ್ರನ್ನ ನೋಡೋದೇ ನಮಗೊಂದು ಭಾಗ್ಯ ಅನಿಸ್ತಿತ್ತು. ಆ Nikhil Kumaraswamy ಅವ್ರನ್ನ ನೋಡೋಣ ಅಂತೇಳಿ ಭಾಳಷ್ಟು ಕಾರ್ಯಕರ್ತರು ಮುಖಂಡರು ಅವಾಗ ಅವ್ರು ನೋಡಿದ್ರೆ ಅವ್ರು ಸಿಗ್ತೇ ಇರಲಿಲ್ಲ ಅಂತ ಇಟ್ಕೊಳ್ರಿ. ಆದರೆ ಅವರು 3 ಚುನಾವಣೆ ಎದುರಿಸಿದ ಮೇಲೆ ಎಷ್ಟು ಗಟ್ಟಿಯಾಗ್ಯಾರಪ್ಪ ಅಂತಂತಂದರೆ, ಇವತ್ತು ಸೋಲು ಗೆಲುವು ಸಮನಾಗಿ ತಗೊಂಡು ಸೋಲೆ ಗೆಲುವಿನ ಮೆಟ್ಟಿಲು ಅಂತೇಳಿ ಇಡೀ ತಮ್ಮ ಗೆಲುವಷ್ಟೇ ನೋಡ್ತಾ ಇಲ್ಲ ಅವರು. ಇಡೀ ರಾಜ್ಯದ ಎಲ್ಲ ಯುವಕರ ಗೆಲುವು ಮತ್ತು ಪಕ್ಷದ ಗೆಲುವು ಅನ್ನೋಂಥದ್ದು ಇಟ್ಕೊಂಡು ಅವರೇನು ರಾಜ್ಯಾದ್ಯಂತ ಏನು ಅಡ್ಡಾಡಕತ್ತಾರ, ಇದು ಭಾಳ ದೊಡ್ಡ ಪ್ರಮಾಣದ ಯಶಸ್ವಿ ಆಗ್ತದೆ. ನಾನು ಭಾಳಷ್ಟು ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗಿನಿ ಅವ್ರ ಜೊತೆಯಲ್ಲಿ. ಅವರಲ್ಲಿ ಇರ್ತಕ್ಕಂಥ ಸರಳತೆ, ಪ್ರೀತಿ, ವಾತ್ಸಲ್ಯ, ಯಾರು ಬಂದರೂ ಕೂಡ ಒಬ್ಬ ಮನೆಮಗನಾಗಿ ಅವರು ಗುರುತಿಸ್ಕೊಳ್ಳೋದು ನೋಡಿದರೆ ಎಲ್ಲ ಯುವಕರಿಗೆ ಮಾದರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್. ನಮ್ಮ ಪಕ್ಷದವ್ರಂತ ಅಂತ ನಾನು ಯಾವತ್ತೂ ಅವ್ರನ್ನ ಮುಖಸ್ತುತಿಗೆ ಹೇಳ್ತಾ ಇಲ್ಲ. ಪ್ರತಿಯೊಬ್ಬರು ಗೌರವಿಸಕತ್ತಾರೆ. ಇಡೀ ರಾಜ್ಯದಲ್ಲಿ ಒಂದು ಹೊಸ ಸಂಚಲನ Nikhil Kumaraswamy ಅವರು ಸೃಷ್ಟಿ ಮಾಡ್ಯಾರ. ಮುಂದಿನ ದಿನಗಳಲ್ಲಿ ಅವ್ರಿಗೊಂದು ದೊಡ್ಡ ಭವಿಷ್ಯ ಅದ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವಾಗ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋದು?
ಇಲ್ಲ, ನನಗೆ ಅದ್ರ ಬಗ್ಗೆ ನಮ್ಗೆ ಯಾರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಸನ್ಮಾನ್ಯ ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷರ ತೀರ್ಮಾನಗಳು, ಪಕ್ಷದ ತೀರ್ಮಾನ, ಇದನ್ನೆಲ್ಲ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಅವರು ಇವತ್ತಿಗೂ ಕಾರ್ಯಕರ್ತ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಾನು ಅಂತೇಳಿ ಅವರು ಬರ್ತಾರೆ.
ಹ್ಮ್
ಯಾಕಂದರೆ ನಾನು ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ, ನಾನು ಮಾಜಿ ಮುಖ್ಯಮಂತ್ರಿಗಳು, ಈ ಕೇಂದ್ರ ಮಂತ್ರಿ ಮಗ, ಅಥವಾ ಈ ಥರ ನಾನು ಚಿತ್ರ ನಟರು ಅಂತೇಳಿ ಅವ್ರೇನು ಬರ್ತಾ ಇಲ್ಲ. ಅವರು ಪ್ರತಿ ಒಂದು ಕಡೆ ಬಂದಾಗ ನಾನೊಬ್ಬ ಕಾರ್ಯಕರ್ತ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಿಮ್ಮ ಜೊತೇಲಿ ಇರ್ತೀನಿ, ನನಗೆ ಯಾವುದೇ ಸ್ಥಾನಮಾನ ಬೇಡ, ಪಕ್ಷ ಉಳಿಸೋಣ, ತಾತನವ್ರ ದೇವೇಗೌಡರು ಕಟ್ಟಿ ಬೆಳೆಸಿದಂಥ ಪಕ್ಷನ ನಾವು ಉಳಿಸೋಣ, ಯಾಕಂದ್ರೆ ರೈತರನ್ನ ಉಳ್ಸೋಣ, ಮಹಿಳೆಯರನ್ನ ಉಳ್ಸೋಣ, ಯುವಕರನ್ನ ಅವ್ರನ್ನ ಒಂದು ಸಮಾನತೆ ತರೋಂಥ ಪ್ರಯತ್ನ ಮಾಡೋಣ ಅಂತ ಹೇಳೋದು ನೋಡಿದರೆ ನಿಜವಾಗ್ಲೂ ಅವರು ಒಂದು ಅಧಿಕಾರನ ನಾನು ಹೇಳೋಕ್ಕಾಗೋದಿಲ್ಲ. ರಾಜ್ಯದ ಜನ ಅವರಿಗೆ ದೊಡ್ಡ ಅಧಿಕಾರ ಕೊಡ್ತಾರೆ ಅನ್ನೋಂಥದ್ದು ನಮ್ಮ ಒಂದು ಕನಸು.
ಹಾಗೆ ನಿಮ್ಮ ಈ ಅಭಿಯಾನಗಳಲ್ಲಿ ಬಹುತೇಕರ ಘೋಷಣೆ ಯಾವ ರೀತಿಯಾಗಿತ್ತು ಅಂತಂದ್ರೆ, ಮೇನ್ ಹೈಲೈಟ್ ಆಗಿದ್ ಯಾವುದು ಅಂತಂದ್ರೆ ದೇಶಕ್ಕೆ ಮೋದಿ, ರಾಜ್ಯಕ್ಕೆ ಕುಮಾರಣ್ಣ ಅನ್ನುವಂಥ ವಿಚಾರ. ಸೊ ಬಹಳಷ್ಟು ಮಂದಿ ಆ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ರು. ಹೌದಾ, ಹಾಗಾದ್ರೆ ರಾಜ್ಯ ರಾಜಕಾರಣಕ್ಕೆ ಕುಮಾರಸ್ವಾಮಿ ಅವರು ವಾಪಸ್ ಬರ್ತಾರಾ, ಈ ತರದೊಂದಷ್ಟು ಚರ್ಚೆಗಳಾಗ್ತಾ ಇದೆ. ಸೊ ಹೌದಾ, ಆ ದಿನಗಳು ದೂರ ಇಲ್ವಾ ಅಥವಾ ಯಾವಾಗ ಆಗತ್ತೆ ಅದು?
ಇಲ್ಲ, ಈಗ ನಮ್ಮ ರಾಜ್ಯಕ್ಕೆ ಕುಮಾರಣ್ಣನೇ. ಎಲ್ಲರೂ ಪ್ರತಿಯೊಬ್ಬರು ಒಂದು ಮಗು ಕೂಡ ಕುಮಾರಣ್ಣನ ನೆನೆಸ್ತಾ, ಯಾಕಂದರೆ ಅವರು ಶ್ರಮ ಕೂಡ ಅಷ್ಟೇ ಆದವರು. ಇವತ್ತು ಅವ್ರನ್ನ ಭೇಟಿಯಾಗಕ್ಕೆ ಹೋದ್ರೆ ಯಾರನ್ನೇ ನೋಡಿದ್ರೆ ಅಷ್ಟು ಆತ್ಮೀಯವಾಗಿ ಅಕ್ಕ ತಂಗಿಯರನ್ನಂಥ ಭಾವನೆ ತೋರಿಸ್ತಾರೆ, ಮತ್ತು ಅಣ್ಣ ತಮ್ಮರಂತ ಕರೀತಾರೆ, ಬರ್ರಿ ಬ್ರದರ್ ಅಂತಾರೆ. ಪ್ರತಿಯೊಂದು ಕೂಡ ಅವರು ಕೊಟ್ಟಂಥ ಒಂದು ಕರುಣಾಮಯಿಯವರು, ಅವರು ಹೃದಯದಿಂದ ಮಾತಾಡ್ತಾರೆ. ಅವರು ಏನೇ ಇದ್ದರೂ ಕೂಡ ಯಾರೇ ಬಂದರೂ ಅವ್ರು ಹೃದಯದಿಂದ ಮಾತಾಡ್ತಾರೆ. ಕುಮಾರಣ್ಣವರು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಪೂರ್ಣ ಅವಧಿಯಲ್ಲಿ ಅನ್ನೋಂಥದ್ದು ಪ್ರತಿಯೊಬ್ಬರು ಮನೆ ಮನೆ ಮಾತಾಗಿರೋದ್ರಿಂದ ಕುಮಾರಣ್ಣವ್ರನ್ನ ಮರಳಿ ಕಾಂಗ್ರೆಸ್ ಇಡೀ ಇಡೀ ಮರಳಿ ನಮ್ಮ ರಾಜ್ಯ, ನಮ್ಮ ಕನ್ನಡಿಗರು ಅವ್ರನ್ನ ಪುನಃ ಕರ್ಕೊಂಡು ಬಂದು ರಾಜ್ಯದ ಮುಖ್ಯಮಂತ್ರಿನ ಮಾಡಿ ನಮ್ಮ ಜ್ವಲಂತ ಸಮಸ್ಯೆಗಳು ಏನದವ ರಾಜ್ಯದಲ್ಲಿ ಅದನ್ನೆಲ್ಲ ಅವರು ಸರಿಪಡಿಸೋಂಥ ಒಬ್ಬ ನಾಯಕರು ಅಂದರೆ ಕುಮಾರಣ್ಣವ್ರು ಅನ್ನೋಂಥದ್ದು ನಮ್ಮ ಭಾವನೆ.
ಹಾಗೇನೆ ಇನ್ನೊಂದು ವಿಚಾರ ನಿಮ್ಮ ಬಗ್ಗೆ ಒಂದಷ್ಟು ಊಹಾಪೋಹಕ್ಕೆ ಕಾರಣ ಆಗಿತ್ತು, ನಿಮಗೂ ನೆನಪಿರ್ಬೋದು ಅಂತ ಅನ್ಸುತ್ತೆ. ನೀವು ಇವಾಗ ಸದ್ಯಕ್ಕೆ ಕಾಂಗ್ರೆಸ್ನವರು ಒಂದಷ್ಟು JDS ಶಾಸಕರನ್ನ ಸೆಳೆಯೋ ಪ್ರಯತ್ನ ಮಾಡ್ತಿದ್ದಾರೆ. ಒಂದು 10ರಿಂದ 12 ಶಾಸಕರು ಸಂಪರ್ಕದಲ್ಲಿದ್ದಾರೆ, ಅದರಲ್ಲಿ ನಿಮ್ಮ ಹೆಸರು ಕೂಡ ಇತ್ತು ಅನ್ನುವಂಥ ಸುದ್ದಿ ಬಂತು. ಇಂಥ ಸಂದರ್ಭದಲ್ಲಿ ನೀವು ದೆಹಲಿಯಲ್ಲಿ ಸತೀಶ್ ಜಾರಕಿಹೊಳಿ ಹಾಗೆ DK Shivakumar ಅವರನ್ನ ಭೇಟಿ ಮಾಡಿದಾಗ ಅದಕ್ಕೊಂದಷ್ಟು ರೆಕ್ಕೆ ಪುಕ್ಕ ಬಂದಂಗ ಆಯ್ತು. ಸೊ ಆ ಥರದ ಪ್ರಯತ್ನ ಏನಾದ್ರೂ ಆಗಿದ್ಯಾ ಕಾಂಗ್ರೆಸ್ ನಾಯಕರಿಂದ?
ಇಲ್ಲ ಮೇಡಮ್, ಇದೆಲ್ಲ ಸುಳ್ಳು. ಯಾಕಂತಂದರೆ ಕಾಂಗ್ರೆಸ್ಸಿಗೆ ಬಹುಮತ ಅದ, ನಮ್ಮೆಲ್ಲರದ್ದು ಯಾರ್ದೇನು ಅವಶ್ಯಕತೆ ಇಲ್ಲ. ಆದರೆ ನಾವು ಕೂಡ ಕಾಂಗ್ರೆಸ್ ಎಲ್ಲರ ಜೊತೆ ನಾನು ಪ್ರೀತಿಯಿಂದ ನನ್ನ ಕ್ಷೇತ್ರದ ಕೆಲಸಕ್ಕಾಗಿ ನಾನು ಎಲ್ಲರನ್ನ ಭೇಟಿ ಆಗ್ತೀನಿ. ಬರೀ DK Shivakumar ಸಾಹೇಬ್ರು ಅಷ್ಟೆಲ್ಲ, CM ಅವ್ರನ್ನ ಭೇಟಿ ಆಗ್ತೀನಿ, ಈಗ DK Shivakumar ಸಾಹೇಬ್ರು ಭೇಟಿ ಆಗ್ತೀನಿ, ಪ್ರತಿಯೊಬ್ಬರನ್ನ ನಮ್ಮ ಭಾಗದ NS Bose ಸಾಹೇಬ್ರನ್ನ ಭೇಟಿ ಆಗ್ತೀನಿ, ಶರಣ್ ಪ್ರಕಾಶ್ ಪಾಟೀಲ್ ಅವ್ರನ್ನ, JK JR ಸಾಹೇಬ್ರನ್ನ, ಇಡೀ ಎಲ್ಲಿ ಎಷ್ಟು ಮಿನಿಸ್ಟರ್ಗಳದಾರ ಎಲ್ಲರನ್ನ ಭೇಟಿಯಾಗಿ ನನ್ನ ಕ್ಷೇತ್ರದ ಒಂದು ಕೆಲಸನ ಅವರಿಗೆ ನಾನು ಮನವಿ ಮಾಡಿಕೊಳ್ತೀನಿ. ಯಾವುದೇ ಓಪೋಗಳಿಗೆ ನಾನು ಕಿವಿಗೊಡೋದಿಲ್ಲ. ನನಗೆ ಆಶ್ಚರ್ಯ ಆಗ್ತಿರ್ತದೆ ಟಿವಿಯಲ್ಲಿ, ಮೇಡಮ್ ನಿಮ್ದೊಂದು ಫೋಟೋ ಬಂದ್ಬಿಟ್ಟದ, ನೀವು ಕಾಂಗ್ರೆಸ್ಗೆ ಹೋಗ್ತೀರೇನಂತ. ನನ್ನ ಅವಶ್ಯಕತೆ ಇಲ್ಲ ಅವರಿಗೆ, ನೀವು ಯಾಕೆ ಅದೆಲ್ಲ ಹೇಳ್ತೀರಿ, ನಾನು ಹೋಗೋದನ್ನಿಲ್ಲ. ನಮಗೇನೇ ಇದ್ದರೆ ನಮ್ಮ ಪಕ್ಷ JDSಸೇ. ಏನೇ ಕಾರಣಕ್ಕೂ ನಮ್ಮದೊಂದು ನಿರ್ಧಾರ ಅದ. ಯಾಕಂದರೆ ದೇವೇಗೌಡರು ದೇವದುರ್ಗ ಕೊಟ್ಟಂಥ ಕೊಡುಗೆ ಅದ, ಮತ್ತು ನಮ್ಮಂಥ ಸಾಮಾನ್ಯ ಮಹಿಳೆಯರನ್ನ ಗುರುತಿಸಿ MLA ಮಾಡಿದಂಥ ಉದಾಹರಣೆಗಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಬೇರೆ ಪಾರ್ಟಿಗೆ ನಾನು ಹೋಗೋದಿಲ್ಲ. ನಂದೇನಿದ್ರೆ JDS.
ಈಗ ರಾಜಕೀಯ ಅಂದ ತಕ್ಷಣ ಒಂದು ದಿನ ಅಥವಾ ಒಂದು ಈ ಅವಧಿ ಅಂತ ಮಾತ್ರ ಯೋಚನೆ ಮಾಡೋದಿಲ್ಲ, ದೂರದೃಷ್ಟಿಗೆ ಯೋಚನೆ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಎಲೆಕ್ಷನ್ಗೆ Nikhil Kumaraswamy ಅವರು ಕೂಡ ಹೇಳಿದ್ರು, ಇದೇನಪ್ಪ 2-3 ವರ್ಷ ಎಲೆಕ್ಷನ್ಗೆ ಇನ್ನೂ ಟೈಮ್ ಇದೆ, ಈಗಲೇ ಇವರು ಸಂಘಟನೆ ಮಾಡೋದಕ್ಕೆ ಶುರು ಮಾಡಿದ್ರು, ಕ್ಷೇತ್ರ ಕ್ಷೇತ್ರಗಳನ್ನ ಸುತ್ತಾಡೋದಕ್ಕೆ ಶುರು ಮಾಡಿದ್ರು ಅಂತ ಅವರು ಕೂಡ ಹೇಳಿದ್ರು. ಅಂದ್ರೆ ಆ ದೂರದೃಷ್ಟಿ ಅಂತ ಏನಿದೆ, ನೆಕ್ಸ್ಟ್ ಎಲೆಕ್ಷನ್ಗೆ JDS ಯಾವ ರೀತಿ ರೆಡಿ ಆಗ್ತಾ ಇದೆ ಅಂತ?
ಇಲ್ಲ, ಈಗ ಯಾವಾಗಲೂ ಪ್ರತಿ ಗ್ರೌಂಡ್ ಮಾಹಿತಿ ನಮ್ಮ JDS ತಗೊಳ್ತಾ ಇರ್ತದೆ. ಸನ್ಮಾನ್ಯ ದೇವೇಗೌಡರು ಅವ್ರು ಇರ್ತಾರಂದರೆ ಪ್ರತಿ ಕ್ಷೇತ್ರದ ಏನು ಮಾಹಿತಿಗಳದಾವ ತಗೊಳ್ತಾರೆ. ಸಂಘಟನೆ ಮಾಡೋ ದೃಷ್ಟಿಯಲ್ಲಿ ಇವತ್ತು ನಿಖಿಲ್ ಅವರು ಹೊರಗೆ ಬಂದದ್ದು ಯಾಕಪ್ಪ ಅಂತಂದರೆ, ಕೆಲವು ಈಗ ನಾವು ಯುವಕರನ್ನ ಹೊರಗೆ ತರಬೇಕಾಗಿರ್ತದೆ ರಾಜಕೀಯವಾಗಿ. ಈ ಕುಮಾರಣ್ಣವ್ರು ಬಂದಾಗ ಅವ್ರದ್ದೇ ಆದಂಥ ಅವರು ಒಂದು ಸಮಾನ ಮನಸ್ಕರ್ ಬರ್ತಾರೆ. ಆದರೆ ಇಲ್ಲಿ ಯುವಕರ ಅವಶ್ಯಕತೆ ಅದನ್ನಂಥ ಒಂದು ಕಾರಣಕ್ಕೆ ಇವರು ನಿಖಿಲ್ ಅವರು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಹೋರಾಟ, ಜನರ ಜೊತೆ ನಾವಿದ್ದೀವಿ, ನೀವು ನಮ್ಮ ಪಕ್ಷಕ್ಕೆ ಸೇರ್ರಿ, ಸದಸ್ಯರಾಗ್ರಿ, ಸದಸ್ಯತ್ವ ನೋಂದಣಿ ಮಾಡ್ಕೊಳ್ರಿ ಅಂತ ಅವ್ರೇನು ಹೇಳ್ತಿದ್ದಾರಲ್ಲ, ಹಂಗಾಗಿ ಇವತ್ತು ನಾವು ದೂರದೃಷ್ಟಿ ಮೊದಲಿಂದ ಕೂಡ, ಯಾಕಂದರೆ ನಾವು ಪ್ರಾದೇಶಿಕ ಪಕ್ಷ, ನಮ್ಗೆ ಯಾವುದೇನು ಇದಿರೋದಿಲ್ಲ, ಜನರ ಜೊತೆ ಇರೋದೇ ನಮ್ಮ ಕೆಲಸ.
ಹ್ಮ್ ಹ್ಮ್
ಹಂಗಾಗಿ ನಾವು ಯಾವಾಗಲೂ ಸದಾ ಜನರ ಜೊತೆ ಇರ್ತೀವಿ. ನಮ್ಗೆ ದಿನ ಚುನಾವಣೆ ಇದ್ದಂಗೆ. ಈಗ ಮುಗೀತಂತ ನಾವು ಏನು ಆರಾಮಾಗಿರೋಣ, ನಮ್ಮ ಚುನಾವಣೆ ಮುಗೀತು, ನಾವು ಏನಾರ ಮಾಡೋಣ, ಆಸ್ತಿ ಮಾಡೋಣ, ಏನೋ ಮಾಡೋಣ ಅಂತ ಅನ್ಸೋದೇ ಇಲ್ಲ. ಹೌದಲ್ಲಪ್ಪ, ನಾವು ಜನರಿಗೆ ಮಾತು ಕೊಟ್ಟಿವಿ, ಆ ಮಾತನ್ನು ಉಳಿಸ್ಕೋಬೇಕು, ಮುಂದಿನ ಚುನಾವಣೆಗಳಿಗೆ ನಾವು ಹೆಂಗೆ ರೆಡಿ ಆಗಬೇಕು, ಅವ್ರ ಮನಸ್ಸಿನೆಲ್ಲ ಇರ್ಬೇಕನ್ನೋಂಥದ್ದು ನಮ್ಮ ಜಾತ್ಯತೀತ ಜನತಾ ದಳದ ಒಂದು ಸಿದ್ಧಾಂತ ಕೂಡ ಅದು. ಹಂಗಾಗಿ ನಾವು ಒಂದು ದೂರದೃಷ್ಟಿ ದೇವೇಗೌಡರಿಗೆ ಇರೋದ್ರಿಂದ ನಮಗೆ ಯಾರೇ ಹೋಗಲಿ ಅವ್ರನ್ನ ಭೇಟಿಯಾಗಕ್ಕೆ ಹೋದಾಗ ನೀವು ಕೆಲಸ ಮಾಡ್ರಿ ಅಂತ ಹೇಳ್ತಾರೆ. ನೀವು ಹೋಗ್ರಿ, ಜನರಲ್ಲಿ ಹೋಗ್ರಿ, ಕೆಲಸ ಮಾಡಿರಿ, ರೈತರಲ್ಲಿ ಹೋಗ್ರಿ, ಏನದ ನೋಡ್ರಿ, ಕ್ಷೇತ್ರದಾಗ ಅಡ್ಡಾಡ್ರಿ, ಸುಮ್ಮನೆ ಈ ಕಡೆ ಎಲ್ಲ ಯಾವುದು ಎಲ್ಲಿ ಇರೋಕೆ ಹೋಗ್ಬೇಡ್ರಿ, ಹೊರಗಡೆ ಬರಬೇಡ್ರಿ ಅಂತ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಅದ್ರಂಗೆ ಪ್ರತಿಯೊಬ್ಬರು ನಾವು ಸಂಘಟನೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೀವಿ.
ಈಗ JDS ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಈ ಹಿಂದೆ ಭದ್ರಕೋಟೆ ಅಂತ ಅನ್ನಿಸ್ಕೊಂಡಿತ್ತು, ಬಟ್ ಈಗಿನ ದಿನಗಳು ಹಾಗಿಲ್ಲ. ಆದ್ರೆ ಕಲ್ಯಾಣ ಕರ್ನಾಟಕ ಭಾಗ ಅಂತ ಬಂದಾಗ ಎಲ್ಲೋ ಒಂದು ಹೋಪ್ ಕ್ರಿಯೇಟ್ ಆಗ್ತಾ ಇದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗ JDS ಪಾಲಿನ ಭದ್ರಕೋಟೆ ಆಗುತ್ತೆ ಅಂತ. ಈ ಜನರ ರೆಸ್ಪಾನ್ಸ್ ಆಗಿರ್ಬೋದು, ನಿಮ್ಮ ಅಭಿಯಾನ, ಇವೆಲ್ಲವನ್ನು ನೋಡಿದ್ರೆ ಆ ಥರದ ಒಂದು ನಿರೀಕ್ಷೆ ಇಟ್ಕೊಳ್ಬಹುದಾ?
ಖಂಡಿತವಾಗ್ಲು ಮೇಡಮ್. ಈಗ ಸರ್ಕಾರದಲ್ಲಿರೋರು Uttara Karnataka ಭಾಗದವರು ಸಾಕಷ್ಟು ಈಗೇನು ಮಿನಿಸ್ಟ್ರುಗಳಾಗ್ಯಾರ, ಸೀನಿಯರ್ಸ್ ಎಲ್ಲ ಏನು ಕಾಂಗ್ರೆಸ್ಸಲ್ಲಿ ಇದ್ದವರೆಲ್ಲರೂ ಮೊದಲೆಲ್ಲ JDS ಅವರು. ಹಂಗಾಗಿ ಈಗ ಮತ್ತೆ ಪುನಃ ಅಂಥ ವಾತಾವರಣ ಈಗ ಸೃಷ್ಟಿ ಆಗ್ತದೆ. ಯಾಕಂದರೆ ನಾವು ಕೂಡ ಮನವಿ ಮಾಡ್ಕೊಂಡ್ವಿ ದೊಡ್ಡವರಿಗೆ, ಕುಮಾರಣ್ಣವರಿಗೆ, ಜಾಸ್ತಿ ನೀವು ಒತ್ತು ಕೊಡ್ರಿ, ನಮ್ಮನ್ನು ಕೇಳಿದವ್ರು ಯಾರು, ಅಷ್ಟೆಲ್ಲ ಕಷ್ಟಗಳು ಅನುಭವಿಸ್ಬೇಕಾಗ್ತದ, ಮೊದಲಿರೋಂಥ ಒಂದು ಇದನ್ನು ಇವಾಗ ತೊಗೊಂಬರ್ರಿ ಅಂತೇಳಿ ಒಳ್ಳೊಳ್ಳೆ ಲೀಡರ್ಸ್ ಕೂಡ ಬರಕತ್ತಾರ. ಈಗ ನೋಡ್ರಿ, Sharangouda Kandakur ಇರ್ಬೋದು, ಈ ಥರ ನಮ್ಮ ಭಾಗದಾಗ ಏನೆಲ್ಲ ಭಾಳಷ್ಟು ಜನ ಅವ್ರು ಇವ್ರು ಅನ್ನೋದಕ್ಕಿಂತ ಒಳ್ಳೊಳ್ಳೆ ಲೀಡರ್ಸ್ ಎಲ್ಲ, ವೆಂಕಟಪ್ಪ ನಾಯಕರದಾರ, ನಾಡಗೌಡ್ರದಾರ, ಮತ್ತು ನಮ್ಮ ದೇವರಹಿಪ್ಪರಗಿ ಶಾಸಕರದಾರ, ಸುನೀತಾ ಚವ್ಹಾಣ್ ಅವ್ರು ಅದಾರ, ಹನುಮಂತ ಮಾವಿನ ಮರ ಅಂತ ಬಾದಾಮಿ ಕ್ಷೇತ್ರದವರು, ಇನ್ನು ನಮ್ಮ CV Chandrashekhar ಅಂತವರು, ಒಳ್ಳೊಳ್ಳೆ ಲೀಡರ್ಸ್ ಎಲ್ಲ ನಮ್ಮ ಕಡೆ ರೆಡಿ ಆಗ್ಯಾರ. ಇವಾಗ ಬಂಡೆಪ್ಪ ಕಾಶೆಂಪುರ ಸಾಹೇಬರು ಕೂಡ ಅವ್ರು ನಮ್ಮ ಭಾಗದವ್ರು ಇರೋದ್ರಿಂದ, ಈ ರೀತಿ ನಮ್ಮ ಸೇಡಂ ಕ್ಷೇತ್ರದ ಬಾಲರಾಜ್ ಅವರು, ಗುಲ್ಬರ್ಗದವರು, ಈ ರೀತಿ ಎಲ್ಲ ಒಳ್ಳೊಳ್ಳೆ ಲೀಡರ್ಸ್, ಯಂಗ್ಸ್ಟರ್ಸ್ ಎಲ್ಲ ಈ ಸಲ ರೆಡಿ ಆಗ್ಯಾರ. ಜನ ಕೂಡ ಈ ಸಲ JDSಗೆ ಮತ ನೀಡೋಣ ಅಂತೇಳಿ ಒಂದು ತೀರ್ಮಾನ ಕೂಡ ಮಾಡ್ಯಾರ. ಹಂಗಾಗಿ ಈ ಸಲ ನಮ್ಮ ಕಲ್ಯಾಣ ಕರ್ನಾಟಕ, Uttara Karnataka ಭಾಗದಿಂದ ಸಾಕಷ್ಟು ಒಂದು ರಾಜಕಾರಣಿಗಳು ಜಾತ್ಯತೀತ ಜನತಾದಳದಿಂದ ಗೆಲ್ತಾರ ಅನ್ನೋಂಥ ವಿಶ್ವಾಸ ನನಗಾದ.
ಇನ್ನೇನು ಸ್ವಲ್ಪ ದಿನದಲ್ಲಿ ಸೆಷನ್ ಶುರುವಾಗುತ್ತೆ. ಸೊ ಸೆಷನ್ನಲ್ಲಿ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು ಅಂತ ರೆಡಿ ಆಗಿದ್ದೀರಾ?
ಈಗ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ವಿಷಯಗಳನ್ನು ನಾವು ನಮ್ಮ ಇವರು ಶಾಸಕಾಂಗ ನಾಯಕರು ಅವರೆಲ್ಲರೂ ಕೂತ್ಕೊಂಡು ಮಾತಾಡಿ ಅದನ್ನು ಯಾರು ಕ್ವಶನ್ ಮಾಡ್ತಾರೆ ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ. ಆದರೆ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವಿಷಯಗಳ ನೀರಾವರಿ ಇರ್ಬೋದು, ಮತ್ತು ಕಾಲೇಜ್ಗಳು ಇರ್ಬೋದು, ಈ KBಗೆ ಸಂಬಂಧಪಟ್ಟಂಥ ಒಂದು ಇದಿರ್ಬೋದು, ಇವೆಲ್ಲ ಕೆಲವೊಂದು ಜ್ವಲಂತ ವಿಷಯಗಳನ್ನು ತಗೊಂಡು ನಾನು ಕೂಡ ಮಾತಾಡಿ ಹೋದ ಸಲ ಮಾತಾಡಿದ್ದು ಕೆಲವೊಂದು ಕಾರ್ಯರೂಪಕ್ಕೆ ಬಂದಿರೋದಿಲ್ಲ, ಅದನ್ನು ಏನಾಯಿತು ಅಂತ ಕೇಳೋಂಥದ್ದು. ಟೋಲಿನ ವಿಚಾರ ಕೂಡ ನಾನು ಮಾತಾಡಬೇಕು, ಯಾಕಂದ್ರೆ ಅಷ್ಟರೊಳಗಡೆ ಅವರು ರದ್ದು ಮಾಡಿ ನಮ್ಗೆ ನಿರಾಳ ಮಾಡಿದ್ರು ಸರಿ, ಇಲ್ಲಾಂದ್ರೆ ನಾನು ಕೂಡ ಟೋಲಿನ ವಿಚಾರದಲ್ಲಿ ನಾನು ಕೂಡ ಪ್ರಸ್ತಾಪ ಮಾಡಬೇಕು, ಮತ್ತು ನಾನು ಸೆಷನ್ನಲ್ಲಿ ಕುಂದ್ರಬೇಕಂತ ಕೂಡ ನಿರ್ಧಾರ ಮಾಡಿಬಿಟ್ಟೀನಿ.
ಪ್ರಸ್ತಾಪ ಮಾಡಲೇಬೇಕು.
ಹಂಗಾಗಿ ಈ ಥರ ನಾನು ತೀರ್ಮಾನಗಳು ತಗೋಬೇಕನ್ನೋಂಥದ್ದು ನನ್ನ ಜನರಿಗಾಗಿ, ನನ್ನ ಕ್ಷೇತ್ರಕ್ಕಾಗಿ ನಾನು ಪ್ರಯತ್ನ ಮಾಡ್ತೀನಿ ರೀ ಮೇಡಮ್.
ಮೇಡಮ್, ನಿಮ್ಮ ಒಂದಷ್ಟು ಪರ್ಸನಲ್ ಇಂಟ್ರೆಸ್ಟ್ ಅಂತ ಬಂದಾಗ ಯಾವಾಗಲೂ ಬ್ಯುಸಿ ಆಗಿರ್ತೀರ, ರಾಜಕೀಯ ಜನ ರಾಜಕೀಯ ಮಾಡೋದ್ರಲ್ಲೇ ಆಗೋಗ್ಬಿಡುತ್ತೆ. ಈಗ ಒಂದು ಸಿನಿಮಾ ನೋಡ್ಬೇಕಪ್ಪ, ಏನಾದರೂ ಒಂದಷ್ಟು ಎಂಟರ್ಟೈನ್ಮೆಂಟ್ ಬೇಕು ಅಂತ ಅಂದಾಗ ಹೆಂಗೆ ಟೈಮ್ ಮಾಡ್ಕೊಳ್ತೀರಾ ನೀವು?
ಇಲ್ಲ, ಈಗ ನಾನು ಪರ್ಸ್ನಲ್ ಅಂತ ಅನ್ನೋಂಥದ್ರಕ್ಕಿಂತ ಅದನ್ನು ನನ್ನ ಕೆಲಸದಲ್ಲೇ ಕಾಣ್ತೀನಿ ನಾನು.
ಓಕೆ.
ಎಲ್ಲೇನು ಹೋಗ್ಬೇಕಾದ್ರೆ ಅಲ್ಲಿ ಒಂದು ದೇವಸ್ಥಾನ ಇರ್ತದೆ, ಅಲ್ಲಿ ಒಂದು ಗಾರ್ಡನ್ ಇರ್ತದೆ, ಅಲ್ಲೊಂದು ಜನ ಇರ್ತಾರೆ, ಅವರು ನೈಜ ಒಂದು ಸ್ಥಿತಿ, ಜನರು ಯಾವ ರೀತಿ ಬದುಕ್ತಾರ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ಬೇರೆ ಬೇರೆ ಪ್ಲೇಸ್ ನೋಡ್ರಿ, ಈಗ ಪ್ರಯಾಗರಾಜಕ್ಕೆ ಹೋಗಿ ಬಂದೆ ನಾನು, ಅಲ್ಲಿ ಕೂಡ ಒಳ್ಳೆಯ ಅನುಭವಗಳು ಕಂಡು ನನಗೆ.
ಹ್ಮ್ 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 ಹಾಂ.
ಈ ಥರ ಏನು ನಾನು ಪರ್ಸ್ನಲ್ಗೆ ಅಂತ ಸಮಯ ತಗೊಳ್ಳೋದಿಲ್ಲ.
ಓಕೆ.
ಇದ್ದದ್ರಲ್ಲಿ ನಾನು ಕೆಲಸದ ಮೇಲೆ ಹೋದಾಗ ಕೂಡ ನಾನು ಪರ್ಸ್ನಲ್ ಆಗಿ ನಾನು ಕೂಡ ಎಲ್ಲ ಕಡೆಗೆ ನೋಡೋಂಥದ್ದು, ಅದು ನಾನು ಅದನ್ನೇ ಎಂಜಾಯ್ ಮಾಡ್ತಿರ್ತೀನಿ.
ಓಕೆ. ಈಗ ಸಿನಿಮಾ ನೋಡಬೇಕು ಅಂತಂದ್ರೆ ಸಿನಿಮಾ ನೋಡೋಕೆ ಟೈಮ್ ಸಿಗಲ್ಲ ಹೌದು, ಬಟ್ ನೋಡಬೇಕು ಅಂದಾಗ ಏನಾದ್ರು ಟೈಮ್ ಮಾಡ್ಕೊಂಡು ನೋಡಿದಿದ್ಯಾ ಹೇಗೆ?
ಇಲ್ಲ, ಈಗ ಸಮಯ ಸಿಕ್ಕರೆ ನಾನು ಮೊಬೈಲಲ್ಲಿ ಕೆಲವೊಂದು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಸಿನಿಮಾ ನಾನು ಜಾಸ್ತಿ ನೋಡ್ತೀನಿ.
ಓಕೆ.
ಆ ಮೊನ್ನೆ ಬಿ ಸರೋಜಾದೇವಿಯವರು ಭಾಳ ದುಃಖ ಆಯಿತು ನನಗೆ.
ಹ್ಮ್ ಹ್ಮ್ ಹ್ಮ್
ಅವರು ಅಭಿಮಾನಿ ನಾನು. ಯಾಕಂದರೆ ಅವ್ರದ್ದು ನ್ಯಾಯವೇ ದೇವರು ಸಿನಿಮಾ ನನಗೆ ಭಾಳ ಅಚ್ಚುಮೆಚ್ಚು.
ಹ್ಮ್ ಹ್ಮ್
ಹಂಗಾಗಿ ಭಾಳಷ್ಟು ಸಿನಿಮಾಗಳು ಕೂಡ ನಾನು ನೋಡ್ತಾ ಇರ್ತೀನಿ.
ಹ್ಮ್
ಕೆಲವೊಬ್ರು ಇಂಟರ್ವ್ಯೂ ಎಲ್ಲ ನೋಡ್ತಾ ಇರ್ತೀನಿ.
ಓಕೆ.
ಕೆಲವರು ಸುಧಾಮೂರ್ತಿ ಅಂತವ್ರದ್ದು ಇಂಥವೆಲ್ಲ ನಾನು ನೋಡ್ತಾ ಇರ್ತೀನಿ ರೀ.
ಹ್ಮ್ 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 ಓಕೆ, ನಿಮಗೆ ರಾಜಕೀಯದಲ್ಲಿ ಒಬ್ರು ಮಹಿಳಾ ರಾಜಕಾರಣಿ ಸ್ಫೂರ್ತಿ ಅಂತ ಅಂದ್ರೆ ನಿಮ್ಗೆ ಯಾರ ಹೆಸರು ನೆನಪಾಗುತ್ತೆ ಅಥವಾ ಇವ್ರನ್ನ ನೋಡಿ ನಾನು ಹೀಗಾಗ್ಬೇಕು ಅಂತ?
ನನಗೆ ಅಲ್ಲ, ನನಗೆ ಮಹಿಳೆಯರು ರಾಜಕೀಯವಾಗಿ ಬಂದು ಎಲ್ಲನೂ ನಿಭಾಯಿಸಬಲ್ಲಳು ಅನ್ನೋದಕ್ಕೆ ಏನು ನಮ್ಮ ಇಂದಿರಾ ಗಾಂಧಿಯವರು ಅಂತ ನಾನು ಹೇಳ್ಬೋದು.
ಹ್ಮ್ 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 ಎಸ್ ಎಸ್ ಹ್ಮ್ ಹ್ಮ್ ಓಕೆ
ಯಾಕಂದ್ರೆ ನನಗೆ ಅವರೇ ನನ್ನ ಕಣ್ಬಿಟ್ಟಾಗ ಅವ್ರ ಎಲೆಕ್ಷನ್ಗಳು ಅವೆಲ್ಲ ಫ್ಲೆಕ್ಸ್ ಅವೆಲ್ಲ ನೋಡೋದು, ಅವರು ನನಗೆ ಸ್ಫೂರ್ತಿ ಅನ್ನೋಂಥದ್ದು. ಅದನ್ನು ಬಿಟ್ಟರೆ ಎಲ್ಲ ಸಾಕಷ್ಟು ಸಾಧಕರದಾರ ಮಹಿಳೆಯರು, ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರು ಗುರುತಿಸ್ಕೊಂಡಾರ. ಅದ್ರಾಗ ನಮ್ಮಂಗೆ ಸಾಮಾನ್ಯ ಒಂದು ಕುಟುಂಬದಿಂದ ಬಂದು ನಾವೆಲ್ಲ ಕಷ್ಟಗಳ ಜೊತೆ ಬಂದ್ವಿ ಅಂತಂದರೆ ಅದು ಕೂಡ ನನ್ನ ಅವ್ರು ನೋಡಿ ಕಲ್ತಿರೋಂಥದ್ದು.
ಓಕೆ ಓಕೆ
ಮಹಿಳೆ ಇವತ್ತು ನೋಡಿರಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅಂತವರು ಕೂಡ ಅವರು ಅವಕಾಶಗಳ ಸಿಕ್ಕರೆ ಏನೆಲ್ಲ ಆಗ್ಬೋದು ಅನ್ನೋದಕ್ಕೆ ಅವ್ರ ಉದಾಹರಣೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಮಹಿಳೆಯರು ಇವಾಗಂತಲ್ಲ, ಪುರಾತನ ಒಂದು ಕಾಲದಲ್ಲಿ ಕೂಡ ಈಗ ನೋಡಿರಿ ಕಿತ್ತೂರು ಚೆನ್ನಮ್ಮ ಅವರು, ಒನಕೆ ಓಬವ್ವ ಅಂತವರು, ಲಕ್ಷ್ಮೀಬಾಯಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇವೆಲ್ಲ ನಾವು ಚಿಕ್ಕ ಮಕ್ಕಳಿದ್ದಾಗ ಪಾಠಗಳೇನು ಹೇಳ್ತಿದ್ರಲ್ಲ ನಮ್ಗೆ, ಅದನ್ನು ನೋಡಿ ನಾವು ಆಗ್ಬೇಕನ್ನೋಂಥದ್ದು ನನ್ನ.
ಹ್ಮ್ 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 ಓಕೆ, ನಾನು ನಿಮ್ಮ ಆಫೀಸ್ ಒಳಗಡೆ ಬರ್ತಿದ್ದ ಹಾಗೇನೆ ಒಂದು ಫೋಟೋ ನೋಡಿದೆ, ದೊಡ್ಡ ಫ್ರೇಮ್ ಹಾಕಿ ಇಡ್ಸಿದ್ದೀರಾ ಜನಗಳದೆ.
ಹ್ಞೂ
ಏನಕ್ಕೆ ಹಂಗೆ ಅಂದರೆ ಜನನಾಯಕಿ ಹೌದು, ಬಟ್ ಕಚೇರಿಯಲ್ಲಿ ಜನರ ಫೋಟೋನೇ ಇಟ್ಕೊಂಡಿದ್ದೀರಾ ಅನ್ನೋದಾದ್ರೆ ಇದ್ರ ಹಿಂದೆ ಏನಾದ್ರು ಕಾರಣ ಇದೆಯಾ ಹೇಗೆ?
ಹ್ಞೂ ಈಗ ನಾನು ಜನಗಳನ್ನು ದೇವರಂತ ನಾನು ತಿಳ್ಕೊಂಡೀನಿ. ನನ್ನ ಪ್ರತ್ಯಕ್ಷ ಕಾಣೋರು ಒಂದು ಭವಿಷ್ಯನ ಸೃಷ್ಟಿ ಮಾಡಿ ಕೊಟ್ಟವ್ರು ಅಂದರೆ ನನ್ನ ಕ್ಷೇತ್ರದ ಜನ.
ಹ್ಮ್ ಹ್ಮ್
ಹಂಗಾಗಿ ನಾನು ಬೆಳಗಿದ್ರೆ ಅವ್ರನ್ನ ನಾನು ನೋಡ್ಬೇಕನ್ನೋಂಥದ್ದು ನಂದು. ಯಾಕಂದರೆ ನಾನು ಕ್ಷೇತ್ರದಲ್ಲಿದ್ದಾಗ ಬೆಳಗಿದ್ರೆ ಎಲ್ಲ ಜನರನ್ನ ಬೆಳಿಗ್ಗೆ 6 ಗಂಟೆಗೆಲ್ಲ ನಾನು ಅವ್ರನ್ನ ನೋಡ್ತೀನಿ, ಮಾತಾಡಿಸ್ತೀನಿ.
ಹ್ಮ್ ಹ್ಮ್
ಈಗ ನಾನು ಕ್ಷೇತ್ರ ಬಿಟ್ಟು ನಾನು ಹೊರಗಡೆ ಬಂದಾಗ ನನ್ನ ಆಫೀಸಲ್ಲಿ ಕೂಡ ಅವರು ದೇವರ ಒಂದು ಸ್ಥಾನದಲ್ಲಿ ಇರಲಿ ಅಂತೇಳಿ ಅವ್ರ ಫೋಟೋ ಹಾಕಿ ದಿನ ಬೆಳಗಿದ್ರೆ ಅವ್ರು ನೋಡೋದು ನನ್ನ ಒಂದು ವಾಡಿಕೆ. ಹಂಗಾಗಿ ನಾನು ಇದಕ್ಕೆ ಉದಾಹರಣೆ ಏನಪ್ಪ ಅಂದರೆ, ನನಗೆ ಹೋದ ಸಲ ನಮ್ಮ ಜನಪ್ರಿಯ ಮಾನ್ವಿ ಶಾಸಕರು ರಾಜ ವೆಂಕಟಪ್ಪ ನಾಯಕರು ಅವರು ಒಂದು LH ಇದೇ ಥರ ಒಂದು ಆಫೀಸಲ್ಲಿ ದೇವ್ರ ಫೋಟೋ ಇಟ್ಟಿದ್ದರು.
ಹ್ಮ್ ಹ್ಮ್
ಅಲ್ಲಮ್ಮ, ನೀನು ನಾಳೆ ನೀನು ಗೆದ್ದಾಗ ಯಾವ ಫೋಟೋ ಹಾಕ್ತಿದ್ದಿ, ಯಾವ ದೇವ್ರ ಫೋಟೋ ಹಾಕ್ತಿದ್ದೆ ಅಂತ ಅವ್ರು ಕೇಳಿದರು. ನಾನು ಅವಾಗ ಅವ್ರಿಗೆ ಹೇಳಿದ್ದೆ, ನನಗೇನಾದರೂ ನಾನು ಕ್ಷೇತ್ರದ ಜನ ಗೆಲ್ಲಿಸಿದರೆ ಆ ದೇವ್ರ ಜಾಗದಲ್ಲಿ ಅವ್ರ ಫೋಟೋ ಹಾಕಿ ನೋಡ್ತೀನಿ ಸರ್ ಅಂತ.
ಹ್ಮ್ ಹ್ಮ್ ಓಕೆ, ಪಾಲಿಸ್ತಾ ಇದ್ದೀರಾ, ಸೂಪರ್ madam.
ಹಾಗಾಗಿ ಅದನ್ನು ನಾನು ಪಾಲಿಸ್ತಾ ಇದ್ದೀನಿ.
Okay madam, super.
Okay.
ಇನ್ನು ಕೊನೆಯದಾಗಿ Oneindia Kannada ದ ಮೂಲಕ ನಿಮ್ಮ ದೇವದುರ್ಗದ ಜನತೆಗೆ ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಿಜವಾಗಲೂ ನಾನು ನನ್ನ ದೇವದುರ್ಗದ ಮನೆ ಮಗಳಾಗಿ ನನ್ನ ಅವರು ಆಶೀರ್ವಾದ ಮಾಡಿ ನನಗೆ ಈ ದೊಡ್ಡ ಸ್ಥಾನ ಕೊಟ್ಟು ಇವತ್ತು ನನಗೆ ಇಲ್ಲಿವರೆಗೆ ಕೂಡ ನಾನು ಅದೇ ಪ್ರೀತಿ ವಿಶ್ವಾಸದಿಂದ ನನ್ನ ಕ್ಷೇತ್ರ ತಾವೆಲ್ಲರೂ, ನನ್ನ ಗುರು ಹಿರಿಯರು, ಅಕ್ಕ ತಂಗಿಯರು, ಸೋದರರು ಎಲ್ಲರೂ ನನ್ನ ಪ್ರೀತಿಯಿಂದ ನೀವೆಲ್ಲ ನನ್ನ ಮನೆ ಮಗಳ ಥರ ನನಗೆ ಆ ಸ್ಥಾನ ಕೊಟ್ಟಿರಿ. ಯಾವತ್ತೂ ನಾನು ನಿಮ್ಮನ್ನು ಮರೆಯೋದಿಲ್ಲ. ನಿಮಗಾಗಿ, ನನ್ನ ಕ್ಷೇತ್ರಕ್ಕಾಗಿ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋಂಥ ಒಂದು ಮಾತನ್ನು ನಿಮ್ಮ ಒಂದು ಚಾನಲ್ ಮುಖಾಂತರ ನನ್ನ ದೇವದುರ್ಗ ಜನತೆಗೆ ಕೃತಜ್ಞತೆ ಹೇಳ್ತೀನಿ.
Okay, thank you madam, thank you so much.
ನಮಸ್ಕಾರ.